ಆತ್ಮೀಯರೇ, ಇಂದು ಭಾರತೀಯರ ಪಾಲಿಗೆ ಅತ್ಯಂತ ಪವಿತ್ರ ದಿನ. ಏಕೆಂದರೆ ಭಾರತ ಮಾತೆಯ ಹೆಮ್ಮೆಯ ಪುತ್ರ, ವಿಶ್ವ ವಿಜೇತ, ವೀರ ಪರಿವ್ರಾಜಕ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಜನಿಸಿದ ದಿನ. ಇಡೀ ಭಾರತ ದೇಶದ ಯುವಕರಿಗಷ್ಟೇ ಅಲ್ಲದೆ ಜಗತ್ತಿನ ಎಲ್ಲರಿಗೂ ಪ್ರೇರಣೆಯಾದ ಅವರ ಸಂದೇಶಗಳ ದ್ಯೋತಕವಾಗಿ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆಯನ್ನಾಗಿಯೂ ಸಹ ರಾಷ್ಟ್ರಾದ್ಯಂತ ಆಚರಿಸಲಾಗುತ್ತಿದೆ. ಆದ್ದರಿಂದ ಜನವರಿ 12 ರಾಷ್ಟ್ರೀಯ ಯುವ ದಿನಾಚರಣೆಯೂ ಹೌದು, ವಿವೇಕಾನಂದರ ಜನ್ಮದಿನವೂ ಹೌದು. ವಿವೇಕಾನಂದರು ತಮ್ಮದೇ ಆದ ದಿವ್ಯ ಸಂದೇಶಗಳ ಮೂಲಕ ಹಾಗೂ ಆಧ್ಯಾತ್ಮಿಕ ದೇಶ ಪ್ರೇಮದ ನುಡಿಗಳ ಮೂಲಕ ಭಾರತದ ಮಣ್ಣಿನ ಕಣಕಣದಲ್ಲಿಯೂ ಸಹ, ಮನೆ ಹಾಗೂ ಪ್ರತಿಯೊಬ್ಬರ ಮನಗಳಲ್ಲಿಯೂ ಸಹ ಇವತ್ತು ಮನೆ ಮಾತಾಗಿದ್ದಾರೆ. ಅಂತಹ ಸ್ವಾಮಿ ವಿವೇಕಾನಂದರು ಜನಿಸಿದ್ದು ಇಂದಿನ ಪಶ್ಚಿಮ ಬಂಗಾಳ ರಾಜಧಾನಿ ಕಲ್ಕತ್ತಾದಲ್ಲಿ 1863 ಜನವರಿ 12ರಂದು ವಿಶ್ವನಾಥ ದತ್ತ ಹಾಗೂ ಭುವನೇಶ್ವರಿ ದೇವಿ ಎಂಬ ದಂಪತಿಗಳ ಪುಣ್ಯಗರ್ಭದಲ್ಲಿ. ಸ್ವಾಮಿ ವಿವೇಕಾನಂದರು ಬಾಲಕರಾಗಿದ್ದಾಗ ಬಹಳಷ್ಟು ಪ್ರತಿಭಾಶಾಲಿಯಾಗಿದ್ದರು. ಆಟ ಪಾಠಗಳಲ್ಲಿ, ಕ್ರೀಡೆಯಲ್ಲಿ, ಪಠ್ಯೇತರ ಚಟುವಟಿಕೆಗಳಲ್ಲಿ, ಶಾಲೆಯಲ್ಲಿ ಎಲ್ಲರಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರುತ್ತಿದ್ದರು. ಆಗಲೇ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ, ಬೆಚ್ಚ ಬಿಡು ನೆಚ್ಚ ನೆಡು ಕೆಚ್ಚೆದೆಯ ಗುಡಿಯಲ್ಲಿ, ಸೆರೆಯ ಅರಿಯ ಅರಿಯ ನಿರಿ ಹುಟ್ಟಳಿಸು ಹುಡಿಯಲ್ಲಿ, ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ, ಮೂಡುವುದು ಮೂಡುವುದು ನವ ಭಾರತದ ಉದಯ ಎಂಬ ಕವಿವಾಣಿಯಂತೆ ಹೊಸ ನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟೋಣ ಬಾ ಒಂದು ಹೊಸ ನಾಡೊಂದನು ರಸದ ಬೀಡೊಂದನು ಎನ್ನುವ ಈ ವರ್ಣನಾತ್ಮಕ ಪ್ರೇರಣಾದಾಯಕ ಕವಿ ನುಡಿಗಳಂತೆ ಬಾಲಕನಿದ್ದಾಗಲೇ ಅಗಾಧವಾದ ರಾಷ್ಟ್ರಪ್ರೇಮ, ಅಗಾಧವಾದ ಪ್ರತಿಭೆ, ಅಗಾಧವಾದ ಆಧ್ಯಾತ್ಮಿಕ ಶಕ್ತಿ ವಿವೇಕಾನಂದರಲ್ಲಿ ಮನೆ ಮಾಡಿತ್ತು. ಬಾಲಕನಿದ್ದಾಗ ಒಮ್ಮೆ ಶಾಲೆಯಲ್ಲಿ ಬಾಲಕ ನರೇಂದ್ರನಾಥ ದತ್ತ ಧ್ಯಾನಾಸಕ್ತರಾಗಿ ಕುಳಿತುಕೊಂಡಿದ್ದಾಗ ಎಲ್ಲಿಂದಲೋ ಬಂದ ಒಂದು ನಾಗರ ಹಾವು ಅವರ ಮುಂದೆ ಎಡೆಯೆತ್ತಿ ನಿಂತು ಬಿಟ್ಟಿತು. ಆಗ ಇಡೀ ಶಾಲೆಯ ಅವರ ಸಹಪಾಠಿಗಳು, ಪ್ರಾಧ್ಯಾಪಕರು, ಊರಿನ ಜನ ಗಾಬರಿಯಾಗಿ ಗಾಬರಿಯಾಗಿ ನಿಂತಿದ್ದಾಗ ವಿವೇಕಾನಂದರು ಸ್ವಲ್ಪವೂ ಕದಲದೆ, ಸ್ವಲ್ಪವೂ ಅಚಲರಾಗದೆ, ಸ್ವಲ್ಪವೂ ಚಂಚಲ ಚಿತ್ತರಾಗದೆ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಅಂದರೆ ಇದನ್ನು ಹೇಳುವ ತಾತ್ಪರ್ಯ ಇಷ್ಟೇ, ಬಾಲಕನಾಗಿದ್ದಾಗಲೇ ಆಧ್ಯಾತ್ಮಿಕ ಅಖಂಡವಾದ ಏಕಾಗ್ರತೆಯನ್ನು ವಿವೇಕಾನಂದರು ಸಾಧಿಸಿದ್ದರು. ನಾಗರ ಹಾವು ಕೆಲ ಹೊತ್ತು ನಿಂತು ನಿಂತು ಅಲ್ಲಿಂದ ಕದಲಿದಾಗ ಇಡೀ ಊರಿನ ಜನ, ಇಡೀ ಪ್ರಾಧ್ಯಾಪಕ ವರ್ಗ, ಆತನ ಸಹಪಾಠಿಗಳು, ಏನು ನರೇನ್, ನಿನ್ನ ಮುಂದೆ ನಾಗರಹಾವು ಬಂದು ನಿಂತರೂ ಸಹಿತ ನಿನಗೆ ಯಾವುದೇ ಪರಿವೇ ಇಲ್ಲ ಎಂದು ಕೇಳಿದಾಗ, ನಾನು ನಾಗರ ಹಾವು ಬಂದದ್ದು ಗಮನಿಸಿಯೇ ಇಲ್ಲ, ಯಾಕೆಂದರೆ ನಾನು ಯಾವುದೋ ಒಂದು ಅಂತರಂಗದ ಅಂತರ್ಗತ ಆವಿರ್ಭಾವದ ಆನಂದವನ್ನು ಪಡೆಯುತ್ತಿದ್ದೆ ಎನ್ನುವಂಥ ಮಾತನ್ನು ಸ್ವಾಮಿ ವಿವೇಕಾನಂದರು ಬಾಲಕ ನರೇಂದ್ರ ಆ ಸಹಪಾಠಿಗಳಿಗೆ ಹೇಳಿದಾಗ ಎಲ್ಲರೂ ಗಾಬರಿಯಾಗುತ್ತಾರೆ. ಅಂತಹ ವಿವೇಕಾನಂದರು ಮುಂದೆ ದಕ್ಷಿಣೇಶ್ವರಕ್ಕೆ ಹೋಗಿ ರಾಮಕೃಷ್ಣ ಪರಮಹಂಸರ ಗುರುತ್ವವನ್ನು ಸ್ವೀಕರಿಸಿ ಅವರ ಶಿಷ್ಯರಾಗಿ ಹೊರಹೊಮ್ಮಿದರು. ಇಂದಿನ ಯುವಕರಿಗೆ ವಿವೇಕಾನಂದರು ದಾರಿದೀಪ. ಅವರ ನುಡಿಗಳಲ್ಲಿ ಛಲ ಇದೆ, ಧೈರ್ಯ ಇದೆ, ದೇಶಪ್ರೇಮ ಇದೆ. ವಿವೇಕಾನಂದರು ಹೇಳ್ತಾರೆ, ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಹಾಗೂ all powers within you, you can achieve everything and anything. ಎಲ್ಲ ಶಕ್ತಿಗಳು ನಿನ್ನಲ್ಲಿಯೇ ಅಡಗಿವೆ, ನೀವು ಏನನ್ನಾದರೂ ಸಾಧಿಸಬಹುದು, ಏನನ್ನಾದರೂ ಆಗಬಹುದು ಎನ್ನುವ ಛಲದ ನುಡಿಗಳನ್ನು, ಛಲದ ಗಾಂಭೀರ್ಯದ ನುಡಿಗಳನ್ನು ಇಂದಿನ ಯುವಕರಿಗೆ ವಿವೇಕಾನಂದರು ನೀಡಿದ್ದಾರೆ. ಅಂತಹ ಮಹಾನ್ ತತ್ವಜ್ಞಾನಿ, ಭರತ ಖಂಡದ ವೀರ ಸನ್ಯಾಸಿ, ಅಪ್ರತಿಮ ರಾಷ್ಟ್ರಪ್ರೇಮಿ ವಿವೇಕಾನಂದರು 1893ರಿಂದ 1897ರವರೆಗೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಭಾರತದ ಸಂಸ್ಕೃತಿ, ಭಾರತದ ಸನಾತನ ಧರ್ಮದ ಸಾರವನ್ನು ಸಾರಿ ಸಾರಿ ಹೇಳಿ ಭಾರತದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಜಗತ್ತಿನಾದ್ಯಂತ ಬೆಳಗಿಸಿದ ಭರತ ಭೂಮಿಯ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದರು. 1893ರಲ್ಲಿ ಅಮೆರಿಕದ ಚಿಕಾಗೋ ವಿಶ್ವ ಧರ್ಮದ ಸಮ್ಮೇಳನದಲ್ಲಿ ನಡೆದ ಚಮತ್ಕಾರ ಅಂತಿಂಥದ್ದಲ್ಲ. ಇಡೀ ಜಗತ್ತಿನ ಎಲ್ಲ ವಿದ್ವಾಂಸರು ಅಲ್ಲಿ ಬಂದು ತಮ್ಮ ತಮ್ಮ ದೇಶದ ಧರ್ಮ, ತಮ್ಮ ತಮ್ಮ ದೇಶದ ಧರ್ಮ ತತ್ವಗಳನ್ನು ಬೋಧಿಸುವಾಗ ಸ್ವಾಮಿ ವಿವೇಕಾನಂದರ ಸರದಿ ಬಂದಾಗ ಈ ಸನ್ಯಾಸಿ, ಕಾವಿಧಾರಿ ಸನ್ಯಾಸಿ ಏನನ್ನ ಮಾತನಾಡಬಹುದು ಎಂದು ವ್ಯಂಗ್ಯವಾಗಿ ಎಲ್ಲರೂ ನೋಡುತ್ತಿದ್ದಾಗ ಅಮೆರಿಕದ ನನ್ನ ಸಹೋದರ ಸಹೋದರಿಯರೇ, my brothers and sisters of the America ಎಂದು ಹೇಳಿದಾಗ ಇಡೀ ಸಭೆ ದಿಗ್ಮೂಢನಾಗಿ, ಇಡೀ ಸಭೆಯಲ್ಲಿ ವಿದ್ಯುತ್ ಸಂಚಾರವಾಗಿ, ಕರತಾಡನವಾಗಿ ವಿವೇಕಾನಂದರು ಅವತ್ತು ಜಗತ್ ಪ್ರಸಿದ್ಧ ವೀರ ಸನ್ಯಾಸಿಯಾಗಿ ಹೊರಹೊಮ್ಮಿದರು. ಭಾರತಾಂಬೆಯ, ಭರತ ಭೂಮಿಯ ಸನಾತನ ಪರಂಪರೆ, ತ್ಯಾಗಮಯಿ ಭೂಮಿಯ ಎಲ್ಲ ತತ್ವಗಳನ್ನು ಜಗತ್ತಿನಾದ್ಯಂತ ಸಾರಿದ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ. ಅಂಥ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಇಡೀ ಭಾರತದಲ್ಲಿ ಧರ್ಮದ ತತ್ವಗಳನ್ನು ಸಾರುವುದರೊಂದಿಗೆ ಯುವ ಜನಾಂಗಕ್ಕೆ ದೇಶ ಪ್ರೇಮದ ಪಾಠವನ್ನು ಮಾಡಿದ್ದಾರೆ. ಏಕೆಂದರೆ ಮುಳ್ಳಿನಿಂದ ಮುಳ್ಳನ್ನು ತೆಗೆಯಬೇಕು, ಆದರೆ ಕೆಸರಿನಿಂದ ಕೆಸರನ್ನು ತೊಳೆಯಲು ಆಗದು. ಕೆಸರನ್ನು ತೊಳೆಯಬೇಕಾದರೆ ನೀರಿನಿಂದಲೇ ತೊಳೆಯಬೇಕು. ಅಸತ್ಯವನ್ನು ಸತ್ಯದಿಂದ ಹೋಗಲಾಡಿಸಬೇಕು. ಇಂಥ ಅನೇಕ ದ್ವೇಷವನ್ನು ಪ್ರೀತಿಯಿಂದಲೇ ಹೋಗಲಾಡಿಸಬೇಕು ಎನ್ನುವ ದಿವ್ಯ ಸಂದೇಶವನ್ನು ಇವತ್ತು ಯುವ ಜನಾಂಗಕ್ಕೆ ನೀಡಿ ನಮಗೆಲ್ಲ ವಿವೇಕಾನಂದರು ಮಾದರಿಯಾಗಿದ್ದಾರೆ. ಒಂದು ದಿನ ವಿಶ್ವನಾಥ ದತ್ತರ ಹತ್ತಿರ ಮದುವೆಯ ಪ್ರಸ್ತಾಪ ಬಂದಾಗ ಅದು ಅವರ ಗುರುಗಳು ರಾಮಕೃಷ್ಣ ಪರಮಹಂಸರಿಗೆ ತಿಳಿದಾಗ ರಾಮಕೃಷ್ಣ ಪರಮಹಂಸರು ಕಾಳಿ ಮಾತೆಯ ಹತ್ತಿರ ಹೋಗಿ, ವಿವೇಕಾನಂದ ಕೇವಲ ಒಬ್ಬ ವ್ಯಕ್ತಿಯ ಪ್ರೇಮಕ್ಕೆ ಬಲಿಯಾಗದೆ ಇಡೀ ಜಗತ್ತಿಗೆ ಜ್ಞಾನದ, ಪ್ರೀತಿಯ, ವಾತ್ಸಲ್ಯದ ಬೆಳಕನ್ನು ನೀಡುವ ವ್ಯಕ್ತಿಯಾಗಿ ಇಡೀ ಜಗತ್ತಿಗೆ ಮಾದರಿಯಾಗಲಿ, ವಿಜೃಂಭಿಸಲಿ, ವಿವೇಕಾನಂದರಾಗಲಿ ಎನ್ನುವ ಪ್ರಾರ್ಥನೆಯನ್ನು ಕಾಳಿ ಮಾತೆಯ ಹತ್ತಿರ ಅವರ ಗುರುಗಳಾದ ರಾಮಕೃಷ್ಣ ಪರಮಹಂಸರು ಕೇಳಿಕೊಳ್ಳುತ್ತಾರೆ. ಅದೇ ರೀತಿ ಸ್ವಾಮಿ ವಿವೇಕಾನಂದರು ಭಾರತ ಭೂಮಿಯಲ್ಲಿ ಜನಿಸಿ ಭಾರತದ ಪರಂಪರೆ, ಸನಾತನ ಸಂಸ್ಕೃತಿ, ಭಾರತದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಇಡೀ ಜಗತ್ತಿಗೆ ಬೋಧಿಸಿ ಇಡೀ ಜಗತ್ತು ಭಾರತಕ್ಕೆ, ಭಾರತ ಭೂಮಿಯ ಕಡೆಗೆ ತಿರುಗಿ ನೋಡುವ ಹಾಗೆ ಮಾಡಿದ ಒಬ್ಬ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಅಂಥ ವಿವೇಕಾನಂದರ ಜನ್ಮ ದಿನಾಚರಣೆ ಇವತ್ತು ಇಡೀ ರಾಷ್ಟ್ರಾದ್ಯಂತ ಸಂಭ್ರಮದಿಂದ ಜರುಗ್ತಾ ಇದೆ.
ಆ ವಿವೇಕಾನಂದರ ಸಂದೇಶಗಳನ್ನು, ವಿವೇಕಾನಂದರ ಬೋಧನೆಗಳನ್ನು, ವಿವೇಕಾನಂದರ ರಾಷ್ಟ್ರ ಪ್ರೇಮದ ಸಂದೇಶವನ್ನು ಇಂದಿನ ಯುವ ಜನಾಂಗ ನಾವೆಲ್ಲರೂ ಪಾಲಿಸುವುದು ಅತ್ಯಂತ ಅವಶ್ಯಕವಾಗಿದೆ. ಕೇವಲ 39 ವರ್ಷಗಳ ಕಾಲ ಬದುಕಿದರೂ ಸಹ ತಮ್ಮ ಜ್ಞಾನದ ಪ್ರಖರ ಬೆಳಕನ್ನು ಕೇವಲ ಭರತ ಭೂಮಿಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಬೆಳಗಿ ದಿವ್ಯ ಸಂದೇಶವನ್ನು ನೀಡಿ ವ್ಯಕ್ತಿ ಹಾಗೂ ಶಕ್ತಿ, ದಿವ್ಯತೆ, ಗಹನತೆ, ಮಹಾನತೆಯನ್ನು ಸಾರಿದ ಮಹಾಮಹಿಮ ವಿವೇಕಾನಂದರ ಜನ್ಮ ದಿನಾಚರಣೆಯಂದು ಅವರ ತತ್ವಗಳನ್ನು ನಾವೆಲ್ಲರೂ ಪರಿಪಾಲಿಸೋಣ. ರಾಷ್ಟ್ರ ಪ್ರೇಮದ ಬಗ್ಗೆ ಅವರು ಹೇಳಿಕೊಟ್ಟ ಸಂದೇಶ, ಯಾವ ವ್ಯಕ್ತಿಯಲ್ಲಿ ಆಲಸ್ಯವಿರುತ್ತದೆಯೋ ಆ ವ್ಯಕ್ತಿ ಎಂದಿಗೂ ಮುನ್ನುಗ್ಗಲಿಕ್ಕೆ ಸಾಧ್ಯವಿಲ್ಲ, ಗುರಿಯನ್ನು ಹೊಂದಲಿಕ್ಕೆ ಸಾಧ್ಯವಿಲ್ಲ. ಆಲಸ್ಯವನ್ನು ಕಿತ್ತೆಸೆದು ಗುರಿಯ ಕಡೆಗೆ ಮುನ್ನುಗ್ಗಿ ಅನ್ನುವಂಥ ದಿವ್ಯ ಸಂದೇಶವನ್ನು ಇಂದಿನ ಯುವ ಜನಾಂಗಕ್ಕೆ ನೀಡಿದ ಮಹಾನ್ ದಾರ್ಶನಿಕರನ್ನು ನಾವೆಲ್ಲರೂ ಇವತ್ತು ನೆನಪಿಸಿಕೊಳ್ಳುತ್ತಾ ಅವರ ಸಂದೇಶವನ್ನು ಪಾಲಿಸೋಣ ಅಂತ ಹೇಳಿ ಇಲ್ಲಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ವಿವೇಕಾನಂದ. ನಮಗೆಲ್ಲರಿಗೂ ನಮಸ್ಕಾರ.